ಹಾಯ್ ಹಲೋ ನಮಸ್ಕಾರ, ಮತ್ತೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ. ಇನ್ನು ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಲಾರ್ದ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಬಾಜು ಇರೋ ಬೆಲ್ ಬಟನ್ನ ಪ್ರೆಸ್ ಮಾಡಿರಿ. ಏನು ಈ ವಿಡಿಯೋ ನೋಡತ್ತಿರಲ್ಲ, ದಯವಿಟ್ಟು ಒಂದು ಲೈಕ್ ಮಾಡಿರಿ. ಇವು ಎಲ್ಲ ನಮ್ಮ ಊರಿನ ಜಾತ್ರೆ ವಿಡಿಯೋಸ್ ಇವು. ಇಲ್ಲೇನು ನಡೀತದಪ್ಪ ಅಂತಂದ್ರೆ ಚೌಡ್ಕಿ ಪದದ ಸೋಗಿಂದ ಪ್ರಿಪ್ರೇಷನ್ ನಡೀತೈತಿ. ಎಲ್ಲರೂ ಸೋಗ್ ಹಾಕಕ್ಕೆ ಎಲ್ಲರೂ ರೆಡಿ ಆಗ್ತಾರೆ. ಈಗ ಸೋಗ್ ಹಾಕಕ್ಕೆ ರೆಡಿಯಾಗಿ ಎಲ್ಲರೂ ಇಡೀ ಊರು ತುಂಬ ಅಡ್ಡಾಡಿ ಸೋಗನ್ನ ತೋರಿಸ್ತಾರೆ. ಚೌಡ್ಕಿ ಪದದ ಸೋಗು ತೋರಿಸ್ತಾರೆ. ಮನೆ ಮನೆಗೆ ಅಡ್ಡಾಡಿ ಚೌಡ್ಕಿ ಪದವನ್ನು ಹಾಡಿ ಅಲ್ಲೇ ಸೋಗ್ ಮಾಡ್ತಾರೆ. ಅದರದ್ದು ಪ್ರಿಪ್ರೇಷನ್ ನಡೀತೈತಿ. ಸೊ ಇವತ್ತು ನಾವು ಡ್ರೋನ್ ಶಾಟ್ ಒಳಗೆ ನಮ್ಮ Chowdki Pada ಹೆಂಗಿರುತ್ತೆ ಅಂತೇಳಿ ನೋಡೋಣಂತ. ಡ್ರೋನ್ ಶಾಟ್ ಒಳಗೆ ನಮ್ಮ ದೇಶೀಯ ಕಲೆ ಅಥವಾ ಜಾನಪದ ಕಲೆ ಅಂತ ಏನು ಕರಿತೀವಲ್ಲ, ಈ ಚೌಡ್ಕಿ ಪದನ ಕೇಳೋಣ ಬರ್ರಿ.
Yellamma devi ಯ ಯಾವಲ್ಲಾಡಿ ಬಂದೆ, Yellamma devi ಯ ಯಾವಲ್ಲಾಡಿ ಬಂದೆ. ನನ್ನ ಕರಿಯಲ್ಲ ಬಂಗಾರ ನೀಡ್ಯಾರ, ನನ್ನ ಜಗದಂಬ ಬಂಗಾರ ನೀಡ್ಯಾರ. ಮಂಗಳ ರೋತಿಯ ಬೆಳಿಗ್ಯಾರ ಬೆಳಿಗ್ಯಾರ Yellamma devi ಯಾವಲ್ಲಾಡಿ ಬಂದೆ.
ಬಾಯ್ ತಗೊಂಡು ನೋಡತಾನ.
ಜಗದಂಬ ದೇವಿಯ ಯಾವಲ್ಲಾಡಿ ಬಂದೆ.
ವಿಡಿಯೋ ಮಾಡ್ಕೊಂಬ ಎಲ್ಲ ಕಡೆ ಅಲ್ಲಿ ಹೋಗಿ ಅಪ್ಪಾಜಿ ಕಡೆ ನಿಂದಾರ ಎಲ್ಲಾರು ಕಾಣ್ತಾರ.
ಹೂವಿನಾಗ ಹುಲಿಗ್ಯಾರ ಮನ್ಯಾಗ ಮರಿಗ್ಯಾರ, ಹೂವಿನಾಗ ಹುಲಿಗ್ಯಾರ ಮನ್ಯಾಗ ಮರಿಗ್ಯಾರ.
ಅಲ್ಲಿ ಅಲ್ಲಿ ಹೋಗ, ಅಮ್ಮ ಕರಿತಾಳ ಅಮ್ಮ.
ಮಗ್ಯಾಗ ಕಣ್ಣ ತೆರೆದಾಳ ತೆರೆದ Yellamma devi ಯಾವಲ್ಲಾಡಿ ಬಂದೆ. Yellamma devi ಯ ಯಾವಲ್ಲಾಡಿ ಬಂದೆ. ಮೊಣಕಾಲ ಆಡಿದವನ ಮೊಣಕಾಲ ಮುರಿಸ್ಯಾಳ, ಮೊಣಕಾಲ ಆಡಿದವನ ಮೊಣಕಾಲ ಮುರಿಸ್ಯಾಳ. ಮಣಕೆಮ್ಮಿ ಹೈನ ಕೆಡಿಸ್ಯಾಳ ಕೆಡಿಸ್ಯಾಳ Yellamma devi ಯಾವಲ್ಲಾಡಿ ಬಂದೆ. ಜಗದಂಬ ದೇವಿಯ ಯಾವಲ್ಲಾಡಿ ಬಂದೆ. ಯಾತವ್ವ ನಿನ್ನ ಮಾತ ಮುತ್ತ ಪೋಣಿಸಿದಂಗ, Yellamma ನಿನ್ನ ಮಾತ ಮುತ್ತ ಪೋಣಿಸಿದಂಗ. ಕುತ್ತಿಗೆ ಸರ್ಪ ನಡೆದಂಗ ನಡೆದಂಗ Yellamma devi ಯಾವಲ್ಲಾಡಿ ಬಂದೆ.
ಹೊತ್ತಿಗೆ ನೀ ಸ್ವಲ್ಪ ನಡೆದಂಗ ಜಗದಂಬ, ಹೊತ್ತಿಗೆ ನೀ ಸ್ವಲ್ಪ ನಡೆದಂಗ ಕರಿಯಲ್ಲ. ಎತ್ತವು ನಿನ್ನ ಮಾತ ಹುಸಿನಿಲ್ಲ ಹುಸಿನಿಲ್ಲ Yellamma devi ಯಾವಲ್ಯಾಡಿ ಬಂದೆ. ಜಗದಂಬ ದೇವಿಯ ಯಾವಲ್ಯಾಡಿ ಬಂದೆ. Yellamma devi ಯಾವಲ್ಯಾಡಿ ಬಂದೆ. ಹಸರ ಸಿರಿಯಾಕೆ ಅರಸ ಪದದಕ್ಕೆ, ಹಸರ ಸಿರಿಯಾಕೆ ಅರಸ ಪದದಕ್ಕೆ, ಪರಸರ ಮನ್ನ ಪಡದಾಕೆ ಪಡದಾಕೆ Yellamma devi ಯಾವಲ್ಯಾಡಿ ಬಂದೆ. Yellamma devi ಯಾವಲ್ಯಾಡಿ ಬಂದೆ. ಮುಚ್ಚಿ ಎಲ್ಲವ್ವನಂದ ಮೆಚ್ಚೆ ನಡೆದವರೀಗ, ಮುಚ್ಚಿ ಎಲ್ಲಮ್ಮನಂದ ಮೆಚ್ಚೆ ನಡೆದವರೀಗ, ಹೆಚ್ಚಿನ ಸಂಪತ್ತ ಕೊಡವೂಳ ಕೊಡವೂಳ Yellamma devi ಯಾವಲ್ಯಾಡಿ ಬಂದೆ. ಜಗದಂಬ ದೇವಿಯ ಯಾವಲ್ಯಾಡಿ ಬಂದೆ. ಜಾಸ್ತಿ ಮಾತಾಡಿದವನ ಮಿಸಿಯ ತಗಸ್ಯಾಳ, ಜಾಸ್ತಿ ಮಾತಾಡಿದವನ ಮಿಸಿಯ ತಗಸ್ಯಾಳ, ದೇಸಿ ಮಿಸಿರಿಯ ಉಡಿಸ್ಯಾಳ ಉಡಿಸ್ಯಾಳ Yellamma devi ಯಾವಲ್ಯಾಡಿ ಬಂದೆ. ದೇಸಿ ಮಿನಿ ಸಿರಿಯ ಉಡಿಸ್ಯಾಳ ಜಗದಂಬ, ದೇಸಿ ಮಿನಿ ಸಿರಿಯ ಉಡಿಸ್ಯಾಳ ಕರಿಯಲ್ಲ. ದೇಶದ ಮ್ಯಾಲೆ ಕುಡಿಸ್ಯಾಳ ಕುಡಿಸ್ಯಾಳ Yellamma devi ಯಾವಲ್ಯಾಡಿ ಬಂದೆ.